Hello guys, welcome to Unique Educare Academy. So ಈ ವಿಡಿಯೋದಲ್ಲಿ ನಾವು ವಿಭಕ್ತಿ ಪ್ರತ್ಯಯ ಮತ್ತು ಕಾರಕಾರ್ಥಗಳು, ಸೊ ಕನ್ನಡ ವ್ಯಾಕರಣದ ವಿಭಕ್ತಿ ಪ್ರತ್ಯಯಗಳು ಮತ್ತು ಕಾರಕಾರ್ಥಗಳ ಬಗ್ಗೆ ಚರ್ಚೆ ಮಾಡೋಣ. ಸೊ ಹಾಗಾದ್ರೆ ಈ ಕೆಳಗಿನ ವಾಕ್ಯಗಳನ್ನ ಗಮನಿಸಿ. ಸೊ ಇಲ್ಲಿ ಎರಡು ವಾಕ್ಯಗಳನ್ನ ಕೊಟ್ಟಿದ್ದಾರೆ. ಸೊ ಇದನ್ನ ನಾವು ಈಗ ಗಮನಿಸೋಣ. ಇದರಲ್ಲಿ ಒಂದನೇ ವಾಕ್ಯ, ಭೀಮನು ತನ್ನ ಬಲಗಾಲಿನಿಂದ ಚೆಂಡನ್ನು ಒದೆದನು. ಸೊ ಇಲ್ಲಿ ಅಥವಾ ಒದ್ದನು ಅಂತ ಇದೆ. ಮತ್ತೆ ಎರಡನೇ ವಾಕ್ಯ, ಭೀಮ ತಾನು ಬಲಗಾಲು ಚೆಂಡು ಒದೆದನು. ಇದರಲ್ಲಿ ಎರಡು ವಾಕ್ಯ ಇದೆ. ಸೊ ಇದರಲ್ಲಿ ಎರಡು ವಾಕ್ಯಗಳಲ್ಲಿ ನಾವು ಸರಿಯಾದದ್ದನ್ನ ಅಂದ್ರೆ ಚೂಸ್ ಮಾಡಬೇಕಾದ್ರೆ, ಸೊ ಇದರಲ್ಲಿ ಒಂದನೇ ವಾಕ್ಯವು ಅತ್ಯಂತ ಅರ್ಥಗರ್ಭಿತವಾಗಿದೆ. ಇಲ್ಲಿ ನೋಡ್ತಾ ಹೋಗಿ ನೀವು, ಭೀಮನು ತನ್ನ ಬಲಗಾಲಿನಿಂದ ಚೆಂಡನ್ನು ಒದ್ದನು. ಸೊ ಇದು ಅತ್ಯಂತ ಸ್ಪಷ್ಟವಾಗಿದೆ. ಸೊ ಆದ್ರೆ ಎರಡನೇ ವಾಕ್ಯ ಇಲ್ಲಿ ಏನಿದೆ, ಭೀಮ ತಾನು ಬಲಗಾಲು ಚೆಂಡು ಒದೆದನು. ಸೊ ಇದರಲ್ಲಿ ಸರಿಯಾದ ವಾಕ್ಯ ಒಂದನೇ ವಾಕ್ಯವಾದ್ರೆ, ಸೊ ಇಲ್ಲಿ ಎರಡನೇ ವಾಕ್ಯ ಸ್ಪಷ್ಟವಾದ ಅರ್ಥ ಕೊಡ್ತಾ ಇಲ್ಲ. ಸೊ ಇಲ್ಲಿ ಸ್ಪಷ್ಟವಾದ ಅರ್ಥವನ್ನ ಯಾವುದು ಕೊಡ್ತದೆ ಅಂದ್ರೆ ಒಂದನೇ ವಾಕ್ಯ. ಸೊ ಹಾಗಾದ್ರೆ ಒಂದನೇ ವಾಕ್ಯಕ್ಕೂ ಮತ್ತು ಎರಡನೇ ವಾಕ್ಯಕ್ಕೂ ಡಿಫರೆನ್ಸ್ ಏನು? ಹಾಗಾದ್ರೆ ಇದರ ನಡುವೆ ಇರ್ತಕ್ಕಂಥ ಕಾರಣ ಏನು ಅಂದ್ರೆ, ಸೊ ಇಲ್ಲಿ ಒಂದನೆಯ ವಾಕ್ಯದಲ್ಲಿ ವಿಭಕ್ತಿ ಪ್ರತ್ಯಯಗಳನ್ನ ಬಳಸಿದ್ದಾರೆ. ಸೊ ಇಲ್ಲಿ ಒಂದನೇ ವಾಕ್ಯದಲ್ಲಿ ವಿಭಕ್ತಿ ಪ್ರತ್ಯಯಗಳನ್ನ ಬಳಸಿದ್ದಾರೆ. ಸೊ ಹಾಗಾದ್ರೆ ಇಲ್ಲಿ ನೋಡ್ತಾ ಈಗ ಈ ವಾಕ್ಯಗಳಲ್ಲಿ ಭೀಮ, ತಾನು, ಬಲಗಾಲು, ಚೆಂಡು ಎಂಬ ಪದಗಳು ನಾಮ ಪ್ರಕೃತಿಗಳಾಗಿವೆ ಮತ್ತು ಕೇವಲ ಈ ನಾಮ ಪ್ರಕೃತಿಗಳನ್ನ ಮಾತ್ರ ಬಳಸಿ ವಾಕ್ಯ ಮಾಡಿದರೆ ಅರ್ಥ ಸ್ಪಷ್ಟವಾಗುವುದಿಲ್ಲ. ಸೊ ಇಲ್ಲಿ ಭೀಮ ತಾನು ಬಲಗಾಲು ಚೆಂಡು ಒದೆದನು. ಸೊ ಇದರಲ್ಲಿ ಕೇವಲ ನಾಮ ಪ್ರಕೃತಿಗಳು ಇರೋದ್ರಿಂದ ಇಲ್ಲಿ ವಾಕ್ಯವು ಸ್ಪಷ್ಟವಾಗಿ ಕಾಣುವುದಿಲ್ಲ. ಸೊ ಆದ್ರೆ ಇಲ್ಲಿ ಒಂದನೇ ವಾಕ್ಯದಲ್ಲಿ ಭೀಮನು ತನ್ನ ಬಲಗಾಲಿನಿಂದ ಚೆಂಡನ್ನು ಒದೆದನು. ಸೊ ಇಲ್ಲಿ ಪ್ರತ್ಯಯಗಳನ್ನು ಹೊಂದಿರುವ ಮೊದಲನೇ ವಾಕ್ಯ ಸ್ಪಷ್ಟವಾದ ಅರ್ಥವನ್ನ ನೀಡ್ತದೆ. ಸೊ ಹಾಗಾದ್ರೆ ಈ ಎಲ್ಲ ನಾಮ ಪ್ರಕೃತಿಗಳಿಗೆ ಈ ಎಲ್ಲ ನಾಮ ಪ್ರಕೃತಿಗಳಿಗೆ ಕಾರಕಾರ್ಥಕ್ಕೆ ಅನುಗುಣವಾಗಿ ಕೆಲವು ಪ್ರತ್ಯಯಗಳನ್ನ ಸೇರಿಸಿದಾಗ ಈ ವಾಕ್ಯವು ಅರ್ಥಪೂರ್ಣವಾಗ್ತದೆ. ಸೊ ಹಾಗಾದ್ರೆ ಇದರಲ್ಲಿ ಭೀಮ ಎಂಬ ಪದಕ್ಕೆ ಕರ್ತೃರ್ಥದಲ್ಲಿ ಉ ಎಂಬ ಪದ ಪ್ರತ್ಯಯವನ್ನ, ಇಲ್ಲಿ ಭೀಮನು ಅಂತ ಏನಿದೆ, ಇಲ್ಲಿ ನು ಏನಿದೆ, ಇಲ್ಲಿ ಉ ಎಂಬ ಪ್ರತ್ಯಯವನ್ನ ಇಲ್ಲಿ ಸೇರಿಸಿದ್ದಾರೆ. ಮತ್ತೆ ಎರಡನೇದು ತಾನು ಎಂಬ ಸರ್ವನಾಮಕ್ಕೆ, ಸೊ ಇಲ್ಲಿ ತಾನು ಎಂಬುದು ಸರ್ವನಾಮ, ಇದರಲ್ಲಿ ಸಂಬ ಸಂಬಂಧಾರ್ಥದಲ್ಲಿ ಅ ಎಂಬ ಪ್ರತ್ಯಯವನ್ನ ಸೇರಿಸಿದ್ದಾರೆ. ಸೊ ತಾನು ಇಲ್ಲಿ ಅ ಎಂಬ ಅಂದ್ರೆ ತನ್ನ ಅ ಎಂಬ ಪ್ರತ್ಯಯವನ್ನ ಇಲ್ಲಿ ಸೇರಿಸಿದ್ದಾರೆ. ಚೆಂಡು ಎಂಬ ಪದಕ್ಕೆ ಕರ್ಮಾರ್ಥದಲ್ಲಿ ಇಲ್ಲಿ ಅನ್ನು ಎಂಬ ಪ್ರತ್ಯಯವನ್ನ ಸೇರಿಸಿದ್ದಾರೆ. ಸೊ ಇಲ್ಲಿ ಚಂಡು, ಇಲ್ಲಿ ಚಂಡನ್ನು, ಅನ್ನು, ಅನ್ನು ಎಂಬ ಪ್ರತ್ಯಯವನ್ನ ಸೇರಿಸಿದ್ದಾರೆ. ಮತ್ತೆ ಬಲಗಾಲು ಎಂಬ ಪದಕ್ಕೆ ಕರಣಾರ್ಥದಲ್ಲಿ ಸೊ ಇಲ್ಲಿ ಇಂದ ಎಂಬ ಪ್ರತ್ಯಯವನ್ನ ಸೇರಿಸಿದ್ದಾರೆ. ಸೊ ಇಲ್ಲಿ ಬಲಗಾಲಿನಿಂದ ಅಂತ ಏನಿದೆ ಬಲಗಾಲು, ಸೊ ಇಲ್ಲಿ ಇಂದ ಪ್ರತ್ಯಯವನ್ನ ಇದಕ್ಕೆ ಸೇರಿಸಿದ್ದಾರೆ. ಸೊ ಒದೆದನು ಎಂಬ ಕ್ರಿಯಾಪದವನ್ನ ಸೇರಿಸಿದಾಗ ಸೊ ಇಲ್ಲಿ ಭೀಮನು ಒದೆದನು ಎಂಬ ಕ್ರಿಯಾಪದವನ್ನು ಸೇರಿಸಿದಾಗ ಇಲ್ಲಿ ಭೀಮನು ತನ್ನ ಬಲಗಾಲಿನಿಂದ ಚೆಂಡನ್ನು ಒದೆದನು ಇಲ್ಲಿ ಎಂಬ ಅರ್ಥಪೂರ್ಣವಾದ ವಾಕ್ಯವಾಗ್ತದೆ. ಸೊ ಹೀಗೆ ಕರ್ತೃ ಮತ್ತೆ ಕರ್ಮ ಮತ್ತೆ ಕರಣ ಮತ್ತೆ ಸಂಪ್ರದಾನ ಮತ್ತೆ ಅಪಾದಾನ ಹೀಗೆ ಅಧಿಕರಣಾದಿ ಕಾರಕಾರ್ಥಗಳನ್ನ ವಿಭಾಗಿಸಿ ಮತ್ತೆ ಕೊಡುವ ಒಂದು ಶಬ್ದ ರೂಪಗಳಿಗೆ. ಸೊ ಇವೆಲ್ಲವನ್ನು ಇಲ್ಲೇನಿದೆ, ಕರ್ತೃ ಇದೆ, ಕರ್ಮ ಇದೆ, ಕರಣ, ಸಂಪ್ರದಾನ, ಅಪಾದಾನ ಮತ್ತೆ ಅಧಿಕರಣಾದಿ ಹೀಗೆ ಕಾರಕಾರ್ಥಗಳನ್ನ ವಿಭಾಗಿಸಿ ಸೊ ಅವನ್ನ ಬೇರೆ ಮಾಡಿ ಕೊಡುವ ಶಬ್ದ ರೂಪಗಳಿಗೆ ನಾವೇನಂತೇವೆ, ವಿಭಕ್ತಿ ಪ್ರತ್ಯಯಗಳು ಅಂತ ಕರಿತೇವೆ. ಸೊ ಹಾಗಾದ್ರೆ ವಿಭಕ್ತಿ ಪ್ರತ್ಯಯಗಳು ಯಾವಿದೆ, ಹಳೆಗನ್ನಡದಲ್ಲಿ ಯಾವಿದ್ವು, ಹೊಸಗನ್ನಡದಲ್ಲಿ ಅದು ಯಾವ ರೂಪ ಪಡೆದಿದೆ ಅನ್ನೋದನ್ನ ಈಗ ನೋಡೋಣ. ಇಲ್ಲಿ ವಿಭಕ್ತಿ ಪ್ರತ್ಯಯಗಳು ಸೊ ಇದರಲ್ಲಿ ಹಳಗನ್ನಡ ಮತ್ತು ಹೊಸಗನ್ನಡದಲ್ಲಿ ಯಾವ ರೂಪದಲ್ಲಿವೆ ಎಂಬುದನ್ನ ಈಗ ನೋಡೋಣ. ಸೊ ಇದರಲ್ಲಿ ಉದಾ ಒಂದನೇದು ಸಾವಿತ್ರಿ ಅಂತ ಇದೆ. ಸೊ ಹಾಗಾದ್ರೆ ಇಲ್ಲಿ ಕ್ರಮ ಸಂಖ್ಯೆ ಒಂದರಲ್ಲಿ ಪ್ರಥಮ ವಿಭಕ್ತಿಯನ್ನ ನಾವು ಇಲ್ಲಿ ನೋಡಬಹುದು. ಸೊ ಹಾಗಾದ್ರೆ ಇಲ್ಲಿ ಪ್ರಥಮ ವಿಭಕ್ತಿಗೆ ಕಾರಕಾರ್ಥ ಯಾವುದು? ಕಾರಕಾರ್ಥ ಯಾವುದು ಅಂದ್ರೆ ಕರ್ತ ಅರ್ಥವಾಗಿರ್ತದೆ. ಸೊ ಕರ್ತಾರ್ಥ ಎಂಬುದು ಪ್ರಥಮ ವಿಭಕ್ತಿಯ ಕಾರಕಾರ್ಥ ಆಗಿರ್ತದೆ. ಹಾಗಾದ್ರೆ ಹೊಸಗನ್ನಡದ ಇದಕ್ಕೆ ಹೊಸಗನ್ನಡದ ಪ್ರತ್ಯಯ ಯಾವುದು ಸೇರಿಸಿದೆ ಅಂದ್ರೆ ಉ, ಉ ಎಂಬುದು ಹೊಸಗನ್ನಡದ ಪ್ರತ್ಯಯ. ಸೊ ಹಾಗಾದ್ರೆ ಇಲ್ಲಿ ಹೊಸಗನ್ನಡದ ರೂಪು ಉದಾ ಸಾವಿತ್ರಿಯನ್ನ ನಾವು ಇಲ್ಲಿ ಹೊಸಗನ್ನಡದ ರೂಪದಲ್ಲಿ ಯಾವ ರೀತಿ ನೋಡಬಹುದು ಅಂದ್ರೆ ಸಾವಿತ್ರಿಯೋ ಅಂತ. ಇಲ್ಲಿ ಈ ಎಂಬುದು ಅಥವಾ ಉ ಎಂಬುದು ಹೊಸಗನ್ನಡದ ರೂಪ ಆಗಿರ್ತದೆ. ಸೊ ಆದ್ರೆ ಇಲ್ಲಿ ಹಳಗನ್ನಡದ ಪ್ರತ್ಯಯ ಯಾವ್ದಾಗಿದೆ? ಸೊ ಇದು ಹೊಸಗನ್ನಡದ ಉ ಎಂಬ ಪ್ರತ್ಯಯವಾದ್ರೆ ಸೊ ಇಲ್ಲಿ ಹಳಗನ್ನಡದ ಯಾವ ಪ್ರತ್ಯಯ ಆಗಿದೆ ಅಂದ್ರೆ ಉಂ ಮತ್ತೆ ವಿಸರ್ಗ. ಸೊ ಇವೆರಡೂ ಕೂಡ ಹಳಗನ್ನಡದ ಪ್ರತ್ಯಯ ಆಗಿದೆ. ಹಾಗಾದ್ರೆ ಇದರ ಹಳಗನ್ನಡದ ರೂಪ ಯಾವ ರೀತಿ ಆಗ್ತದೆ ಅಂದ್ರೆ ಸಾವಿತ್ರಿಯಂ ಅಥವಾ ಸಾವಿತ್ರಿ ಯಂ ಎನ್ನುವುದು. ಸೊ ಇವೆಲ್ಲವೂ ಹಳಗನ್ನಡದ ರೂಪಕ್ಕೆ ಉದಾಹರಣೆ ಆಗಿರ್ತದೆ. ಮತ್ತೆ ಎರಡನೇದು ದ್ವಿತೀಯ, ದ್ವಿತೀಯ ಅಂದ್ರೆ ಎರಡನೇ ವಿಭಕ್ತಿಯಲ್ಲಿ ಕಾರಕಾರ್ಥ ಯಾವುದು, ದ್ವಿತೀಯ ವಿಭಕ್ತಿಯ ಕಾರಕಾರ್ಥ ಯಾವುದು ಅಂದ್ರೆ ಇಲ್ಲಿ ಕರ್ಮಾರ್ಥವಾಗಿರ್ತದೆ. ಸೊ ಹಾಗಾದ್ರೆ ಇದಕ್ಕೆ ಹೊಸಗನ್ನಡದ ಪ್ರತ್ಯಯವನ್ನ ಯಾವ ರೀತಿ ಸೇರಿಸಿದ್ದಾರೆ ಅಂದ್ರೆ ಅನ್ನು ಎಂಬುದು. ಸೊ ಅನ್ನು ಎಂಬುದು ಹೊಸಗನ್ನಡದ ದ್ವಿತೀಯ ವಿಭಕ್ತಿ ಆಗಿರ್ತದೆ. ಸೊ ಹಾಗಾದ್ರೆ ಇಲ್ಲಿ ಹೊಸಗನ್ನಡದ ರೂಪ ಯಾವುದು? ಸಾವಿತ್ರಿ ಎನ್ನು. ಸೊ ಇಲ್ಲಿ ಸಾವಿತ್ರಿ ಎನ್ನು ಎಂಬುದು ಹೊಸಗನ್ನಡದ ರೂಪ. ಹಾಗಾದ್ರೆ ಹಳೆ ಹಳೆಗನ್ನಡದ ಪ್ರತ್ಯಯ ಯಾವುದು ಇಲ್ಲಿ? ಅಂ ಮತ್ತೆ ಅಂ. ಸೊ ಇವೆರಡೂ ಕೂಡ ಹಳೆಗನ್ನಡದ ಪ್ರತ್ಯಯವಾಗಿರ್ತವೆ. ಸೊ ಹಾಗಾದ್ರೆ ಇಲ್ಲಿ ಹಳೆಗನ್ನಡದ ರೂಪ ಯಾವುದು? ಸಾವಿತ್ರಿಯಂ ಅಥವಾ ಸಾವಿತ್ರಿಯಂ ಎಂಬುದು. ಮತ್ತೆ ಮೂರನೇದು ತೃತೀಯ. ಸೊ ಇದು ತೃತೀಯದ ಕಾರಕಾರ್ಥ ಯಾವುದು? ತೃತೀಯ ವಿಭಕ್ತಿಯ ಕಾರಕಾರ್ಥ ಯಾವುದು ಅಂದ್ರೆ ಕರಣಾರ್ಥ. ಸೊ ಕರಣಾರ್ಥ ಎಂಬುದು ತೃತೀಯ ವಿಭಕ್ತಿಯ ಕಾರಕಾರ್ಥವಾಗಿರ್ತದೆ. ಸೊ ಹಾಗಾದ್ರೆ ಇದಕ್ಕೆ ಹೊಸಗನ್ನಡ ಪ್ರತ್ಯಯವನ್ನು ಯಾವ ರೀತಿ ಸೇರಿಸಿದ್ದಾರೆ? ಸೊ it is ಇಂದ, ಇಂದ ಎಂಬುದು ಹೊಸಗನ್ನಡದ ಪ್ರತ್ಯಯವಾಗಿರ್ತದೆ. ಸೊ ಹಾಗಾದ್ರೆ ಹೊಸಗನ್ನಡಕ್ಕೆ ರೂಪ ಯಾವುದು? ಸೊ ಇಲ್ಲಿ ಉದಾಹರಣೆ ಸಮೇತ ನೋಡೋದಾದ್ರೆ ಇಂದ ಎಂಬುದನ್ನ ಸೇರಿಸಿದ್ದಾರೆ. ಇಲ್ಲಿ ಸಾವಿತ್ರಿ ಇಂದ ಎಂಬುದನ್ನ. ಸೊ ಮತ್ತೆ ಇಲ್ಲಿ ಹಳೆಗನ್ನಡದ ಪ್ರತ್ಯಯ ಯಾವುದು ಇದಕ್ಕೆ ಸೇರಿಸೋದ ಅಂದ್ರೆ ಇಂ ಅಥವಾ ಇಂ ಅಥವಾ ಇಂ ಎಂಬುದು ಅಥವಾ ದಮ್ ಅಥವಾ ಇಂದೆ. ಸೊ ಇವೆಲ್ಲವೂ ಕೂಡ ಹಳೆಗನ್ನಡದ ಪ್ರತ್ಯಯಗಳಾಗಿರ್ತವೆ. ಸೊ ಹಾಗಾದ್ರೆ ಇದಕ್ಕೆ ಹಳೆಗನ್ನಡದ ರೂಪ ಯಾವ ರೀತಿ ಇದೆ? ಸಾವಿತ್ರಿ ಎಂ ಇಲ್ಲಿದೆ ಅಲ್ಲ, ಎಂ ಅಥವಾ ಸಾವಿತ್ರಿ ಇಂ. ಸೊ ಇದು ಕೂಡ ಹಳೆಗನ್ನಡದ ರೂಪ ಉದಾಹರಣೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ನಾಲ್ಕನೇದು ಚತುರ್ಥಿ. ಚತುರ್ಥಿ ವಿಭಕ್ತಿ ಯಾವುದು ಅಂದ್ರೆ ಕಾರಕಾರ್ಥ ಸಂಪ್ರದಾನ ಎಂಬ ಕಾರಕಾರ್ಥವಾಗಿರ್ತದೆ. ಸೊ ಸಂಪ್ರದಾನ ಎಂಬುದು ಚತುರ್ಥಿಯ ಕಾರಕಾರ್ಥ. ಸೊ ಇದಕ್ಕೆ ಹೊಸಗನ್ನಡ ಪ್ರತ್ಯಯ ಯಾವ ರೀತಿ ಇದೆ? ಗೆ, ಇಗೆ ಅಥವಾ ಇಕ್ಕೆ, ಕೆ ಎಂಬುದು ಹೊಸಗನ್ನಡದ ಪ್ರತ್ಯಯಗಳಾಗಿರ್ತವೆ. ಸೊ ಹಾಗಾದ್ರೆ ಹೊಸಗನ್ನಡದ ರೂಪ ಯಾವುದು? ಸೊ ಇದಕ್ಕೆ ಎಕ್ಸಾಂಪಲ್ ನ ಸಾವಿತ್ರಿ ತಗೊಂಡಿರೋದಲ್ಲ. ಸೊ ಇದಕ್ಕೆ ಸಾವಿತ್ರಿಗೆ, ಸಾವಿತ್ರಿಗೆ ಎಂಬುದು ಹೊಸಗನ್ನಡದ ರೂಪ ಆಗಿರ್ತದೆ. ಸೊ ಆದ್ರೆ ಹಳಗನ್ನಡದ ಪ್ರತ್ಯಯ ಯಾವುದು? ಸೊ ಇದಕ್ಕೆ ಹೊಸಗನ್ನಡದ ಮತ್ತೆ ಹಳೆಗನ್ನಡದ ಎರಡೂ ಕೂಡ ಸೇಮ್ ಇದೆ ಇಲ್ಲಿ. ಸೊ ಇಲ್ಲಿ ಗೆ ಮತ್ತೆ ಕೆ ಮತ್ತೆ ಕೆ, ಸೊ ಇವು ಮೂರು ಕೂಡ ಹಳೆಗನ್ನಡದ ಪ್ರತ್ಯಯವಾಗಿರ್ತವೆ. ಸೊ ಹಾಗಾದ್ರೆ ಇಲ್ಲಿ ಹಳೆಗನ್ನಡದ ರೂಪ ಯಾವುದು? ಸೊ ಇಲ್ಲಿ ರೂಪ ಅಥವಾ ಉದಾಹರಣೆಯನ್ನು ಯಾವುದು ತಗೊಂಡ್ರೆ ಸಾವಿತ್ರಿ ಗೆ ಎನ್ನುವುದು. ಸೊ ಇಲ್ಲಿ ಗೆ ಏನಿದೆ, it is the ಚತುರ್ಥಿಯ ವಿಭಕ್ತಿಯ ಹಳೆಗನ್ನಡದ ಪ್ರತ್ಯಯ, ಕೆ ಮತ್ತೆ ಕೆ ಆಗಿರ್ತವೆ. ಸೊ ಇಲ್ಲಿ ಪಂಚಮಿ, ಐದನೆಯದು ಪಂಚಮಿಯ ವಿಭಕ್ತಿ. ಸೊ ಇದಕ್ಕೆ ಪಂಚಮಿ ವಿಭಕ್ತಿ ಯಾವುದು ಅಂದ್ರೆ ಅಪಾದಾನ. ಸೊ ಅಪಾದಾನ ಎನ್ನುವುದು ಪಂಚಮಿ ವಿಭಕ್ತಿಯ ಕಾರಕಾರ್ಥವಾಗಿರ್ತದೆ. ಸೊ ಹಾಗಾದ್ರೆ ಇದಕ್ಕೆ ಪ್ರತ್ಯಯ ಯಾವುದು? ಹೊಸಗನ್ನಡದ ಪ್ರತ್ಯಯ ಯಾವುದು ಅಂದ್ರೆ ದೆಸೆ ಇಂದ. ಸೊ ಇಂದ ಎನ್ನುವುದು ಹೊಸಗನ್ನಡದ ಪ್ರತ್ಯಯ ಅಥವಾ ರೂಪ ಸಾವಿತ್ರಿಯ ದೆಸೆಯಿಂದ. ಸೊ ಮತ್ತೆ ಇಲ್ಲಿ ಹಳೆಗನ್ನಡದ ಪ್ರತ್ಯಯ ಯಾವುದು ಇದೆ ಇದಕ್ಕೆ? ಸೊ ಅತ್ತಣಿ ಮತ್ತೆ ಅತ್ತಣಿದಂ ಎಂಬುದು ಹಳೆಗನ್ನಡದ ಪ್ರತ್ಯಯ ಇದಕ್ಕೆ ಆಗಿದೆ. ಯಾವುದಕ್ಕೆ? ಪಂಚಮಿ ವಿಭಕ್ತಿಗೆ. ಸೊ ಹಾಗಾದ್ರೆ ಇದಕ್ಕೆ ಉದಾಹರಣೆ ಯಾವುದು? ಸಾವಿತ್ರಿ ಯತ್ತಣಿ ಎನ್ನುವುದು ಇದಕ್ಕೆ ಉದಾಹರಣೆ ಆಗಿರ್ತದೆ. ಮತ್ತೆ ಆರನೇದು ಷಷ್ಠಿ. ಷಷ್ಠಿ ವಿಭಕ್ತಿಗೆ ಸಂಬಂಧ ಎನ್ನುವುದು ಕಾರಕಾರ್ಥವಾಗಿರ್ತದೆ. ಸೊ ಸಂಬಂಧ ಎನ್ನುವುದು ಆರನೇ ವಿಭಕ್ತಿಯ ಕಾರಕಾರ್ಥವಾದ್ರೆ ಇದಕ್ಕೆ ಪ್ರತ್ಯಯ ಯಾವುದು? ಅ. ಹಾಗಾದ್ರೆ ಷಷ್ಠಿಯ ಪ್ರತ್ಯಯ ಯಾವುದು ಹೊಸಗನ್ನಡದ್ದು? ಅ ಎಂಬುದು. ಸೊ ಇಲ್ಲಿ ಹೊಸಗನ್ನಡದ ರೂಪ ಸಾವಿತ್ರಿಯ. ಸೊ ಇಲ್ಲಿ ಯ ಎನ್ನುವುದನ್ನ ನಾವು ಬಿಡಿಸಿದ್ರೆ ಯ ಪ್ಲಸ್ ಅ ಅಂತ ಆಗ್ತದೆ. ಸೊ ಅ ಎನ್ನುವುದು ಷಷ್ಠಿಯ ಹೊಸಗನ್ನಡದ ಪ್ರತ್ಯಯ. ಹಾಗಾದ್ರೆ ಹಳೆಗನ್ನಡದ ಪ್ರತ್ಯಯ ಯಾವುದು? ಇದಕ್ಕೂ ಕೂಡ ಸೇಮ್ ಇದೆ. ಇಲ್ಲಿ ಹಳೆಗನ್ನಡ ಮತ್ತು ಹೊಸಗನ್ನಡದು ಎರಡೂ ಕೂಡ ಅ ಎನ್ನುವುದೇ ಪ್ರತ್ಯಯವಾಗಿರ್ತದೆ. ಸೊ ಇದಕ್ಕೆ ಉದಾಹರಣೆ ಸಾವಿತ್ರಿಯ. ಮತ್ತೆ ಸಪ್ತಮಿಯ ವಿಭಕ್ತಿ. ಸೊ ಸಪ್ತಮಿ ವಿಭಕ್ತಿ ಇದು ಕೊನೆಯ ವಿಭಕ್ತಿ. ಸೊ ಇಲ್ಲಿ ಇದಕ್ಕೆ ಕಾರಕಾರ್ಥ ಯಾವುದು? ಇದು ಅಧಿಕರಣ ಕಾರಕಾರ್ಥವಾಗಿರ್ತದೆ. ಸೊ ಹಾಗಾದ್ರೆ ಇದಕ್ಕೆ ಹೊಸಗನ್ನಡದ ಪ್ರತ್ಯಯ ಯಾವುದು? ಹೊಸಗನ್ನಡದ ಪ್ರತ್ಯಯ ಯಾವುದು ಅಂದ್ರೆ ಇಲ್ಲಿ ಅಲ್ಲಿ ಎಂಬುದು. ಸೊ ಇಲ್ಲಿ ಹೊಸಗನ್ನಡದ ರೂಪವನ್ನ ನಾವು ಸಾವಿತ್ರಿ ಎಲ್ಲಿ ಎಂಬ ಉದಾಹರಣೆಯಿಂದ ನೋಡ್ಬೋದು. ಅಲ್ಲಿ ಎಂಬುದು ಸಾವಿತ್ರಿಗೆ ಅಲ್ಲಿ ಎಂಬುದನ್ನ ಸೇರಿಸಿದ್ದಾರೆ. ಮತ್ತೆ ಈಗ ಹಳೆಗನ್ನಡದ ಪ್ರತ್ಯಯ ಯಾವುದು? ಸೊ ಸಪ್ತಮಿಯ ಹಳೆಗನ್ನಡದ ಪ್ರತ್ಯಯ ಯಾವುದು ಅಂದ್ರೆ ವಳ್ ಎಂಬುದು. ಸೊ ಇಲ್ಲಿ ವಳ್ ಎಂಬುದು ಹಳೆಗನ್ನಡದ ಪ್ರತ್ಯಯ. ಸೊ ಇದಕ್ಕೆ ಹಾಗಾದ್ರೆ ಹಳೆಗನ್ನಡದ ರೂಪ ಅಥವಾ ಉದಾಹರಣೆ ಯಾವುದು ಅಂದ್ರೆ ಸಾವಿತ್ರಿ ಯೋಳ್ ಎಂಬುದು. ಸೊ ಇಲ್ಲಿಗೆ ಏಳು ವಿಭಕ್ತಿಗಳು ಮತ್ತೆ ಅದರ ಹಳೆಗನ್ನಡದ ಹೊಸಗನ್ನಡದ ರೂಪ ಮತ್ತೆ ಅದರದ ಪ್ರತ್ಯಯ ಮತ್ತೆ ಕಾರಕ. ಇಲ್ಲಿ ಸಂಬೋಧನಾ ವಿಭಕ್ತಿ ಅಂತ ಒಂದು ಕೂಡ ಬರ್ತದೆ. ಸೊ ಇದಕ್ಕೆ ಕಾರಕಾರ್ಥ ಯಾವುದು ಅಂದ್ರೆ ಅಭಿಮುಖೀಕರಣ ಎನ್ನುವುದು. ಹಾಗಾದ್ರೆ ಇದಕ್ಕೆ ಪ್ರತ್ಯಯ ಯಾವ್ದು? ಎ, ಇ, ಇ ಮತ್ತೆ ಇರ. ಸೊ ಇವೆಲ್ಲವೂ ಇದಕ್ಕೆ ಪ್ರತ್ಯಯಗಳಾಗಿರ್ತವೆ. ಮತ್ತೆ ಇಲ್ಲಿ ವಿಭಕ್ತಿ ಪಲ್ಲಟ ಅಂತ ಕೂಡ ಒಂದು ಕಾನ್ಸೆಪ್ಟ್ ಬರ್ತದೆ. ಅದು ವಿಭಕ್ತಿ ಪಲ್ಲಟ ಅಂತ. ಸೊ ವಿಭಕ್ತಿ ಪಲ್ಲಟ ಅಂದ್ರೆ ಒಂದು ವಾಕ್ಯ ಅಥವಾ ಒಂದು ಪದ ಏನಿದೆ ಅದು ಒಂದು ವಿಭಕ್ತಿಯಿಂದ ಮತ್ತೊಂದು ವಿಭಕ್ತಿಗೆ, ಒಂದು ವಿಭಕ್ತಿಯಿಂದ ಮತ್ತೊಂದು ವಿಭಕ್ತಿಗೆ ಚೇಂಜ್ ಆಗ್ತದೆ. ಸೊ ಅದನ್ನೇ ನಾವು ವಿಭಕ್ತಿ ಪಲ್ಲಟ ಅಂತ ಕರಿತೇವೆ. ಸೊ ಹಾಗಾದ್ರೆ ಇಲ್ಲಿ ಉದಾಹರಣೆಯೊಂದಿಗೆ ನೋಡೋಣ. ಇಲ್ಲಿ ಮನೆಯಿಂದ, ಮನೆಯಿಂದ, ಸೊ ಇಲ್ಲಿ ಮನೆಯಿಂದ ಅಂತ ಏನಿದೆ ಇದು ತೃತೀಯ ವಿಭಕ್ತಿಗೆ ಸೇರಿದೆ, ತೃತೀಯ ವಿಭಕ್ತಿಗೆ. ಸೊ ಇದು ಮನೆಗೆ ಅಂತ ಚೇಂಜ್ ಆದ್ರೆ ಮನೆಗೆ, ಸೊ ಇಲ್ಲಿ ಚತುರ್ಥಿ ವಿಭಕ್ತಿಗೆ ಇದು ಚೇಂಜ್ ಆಗ್ತದೆ. ಅಂದ್ರೆ ಗೆ ಅಥವಾ ಕೆ, ಇಲ್ಲಿ ಇಂದ ಇದ್ದಿದ್ದು ಗೇಕೆ ಚೇಂಜ್ ಆದ್ರೆ ಇದನ್ನೇ ನಾವು ವಿಭಕ್ತಿ ಪಲ್ಲಟ ಅಂತ ಕರಿತೇವೆ. ಸೊ ಇವನ್ನ ಪ್ರಶ್ನೆಗಳಲ್ಲಿ ನೋಡೋಣ. ಹಿಂದಿನ ಪ್ರಶ್ನೋತ್ತರಗಳು ಅಲ್ಲೇ ಅಂದ್ರೆ ಹಿಂದೆ ನಡೆದ ಪರೀಕ್ಷೆಗಳಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನ ಈಗ ಚರ್ಚೆ ಮಾಡ್ತಾ ಹೋಗೋಣ. ಸೊ ಹಾಗಾದ್ರೆ ಒಂದನೇ ಪ್ರಶ್ನೆ, ಕನ್ನಡದಲ್ಲಿ ಎಷ್ಟು ವಿಭಕ್ತಿ ಪ್ರತ್ಯಯಗಳಿವೆ? ಸೊ ಕನ್ನಡದಲ್ಲಿ ಏಳು ವಿಭಕ್ತಿ ಪ್ರತ್ಯಯಗಳಿವೆ. ಸೊ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ ಏಳು, ಎಂಟು ಮತ್ತೆ ಹದಿನಾಲ್ಕು, ಆರು, ಇದರಲ್ಲಿ ಏಳು ವಿಭಕ್ತಿ ಪ್ರತ್ಯಯಗಳಿವೆ. ಸೊ ನೀವು ಈಗಾಗಲೇ ನೋಡಿದ್ದೀರಿ ಏಳು ವಿಭಕ್ತಿ ಪ್ರತ್ಯಯಗಳು. ಸೊ ಈ ಪ್ರಶ್ನೆಯನ್ನ ಕೆ ಸಿ ಸಿ ಬ್ಯಾಂಕ್ ಅವರ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತೆ ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್ ಅವರ ಎರಡ್ ಸಾವಿರದ ಇಪ್ಪತ್ತೊಂದರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಎರಡನೇ ಪ್ರಶ್ನೆ, ಅರ್ಥವನ್ನ ವಿಭಜಿಸುವುದು ಎನ್ನುವುದಕ್ಕೆ ಹೀಗೆ ಹೇಳುತ್ತಾರೆ. ಸೊ ಅರ್ಥವನ್ನ ವಿಭಜಿಸುವುದೇ ವಿಭಕ್ತಿ. ಸೊ ಅರ್ಥವನ್ನ ವಿಭಜಿಸುವುದಕ್ಕೆ ನಾವು ವಿಭಕ್ತಿ ಅಂತ ಕರಿತೇವೆ. ಇದನ್ನು ಕೂಡ ಎಫ್ ಡಿ ಅವರ ಎರಡ್ ಸಾವಿರದ ಇಪ್ಪತ್ತೊಂದರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ದೇವರೇ ನಮಗೆ ಧೈರ್ಯ ಕೊಡು ಎಂಬ ವಾಕ್ಯದಲ್ಲಿ ದೇವರೇ ಎಂಬುದು. ಸೊ ಇದರಲ್ಲಿ ಯಾವ ವಿಭಕ್ತಿ ಅಂದ್ರೆ ಸಂಬೋಧನಾ ವಿಭಕ್ತಿ ಇದೆ. ಸೊ ಸಂಬೋಧನಾ ವಿಭಕ್ತಿ ಎ ಮತ್ತೆ ಇರಾ. ಸೊ ಇವೆರಡು ಸಂಬೋಧನಾ ವಿಭಕ್ತಿಯಲ್ಲಿ ಬರ್ತವೆ. ರಾಮನ ಎನ್ನುವಲ್ಲಿ ಯಾವ ವಿಭಕ್ತಿ ಪ್ರತ್ಯಯವಿದೆ? ಸೊ ಇದರಲ್ಲಿ ರಾಮನ ಎನ್ನುವಲ್ಲಿ ಷಷ್ಠಿ ಅಂದ್ರೆ ಅ, ರಾಮನ ಅದಲ್ಲಿ ಎಂಬ ವಿಭಕ್ತಿ ಪ್ರತ್ಯಯ ಇದೆ. ಸೊ ಈ ಪ್ರಶ್ನೆಯನ್ನ ಎಫ್ ಡಿ ಎರಡ್ ಸಾವಿರದ ಐದರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಎರಡನೇ ಪ್ರಶ್ನೆ, ಕದಡಿದಡಿನ್ ಸಲೀಲಂ, ಇಲ್ಲಿ ಕದಡಿದ ಎಂಬುದು ವಿಭಕ್ತಿ. ಸೊ ಇಲ್ಲೂ ಕೂಡ ಕದಡಿದ, ಸೊ ಇಲ್ಲಿ ಅ ಎಂಬ ವಿಭಕ್ತಿ ಪ್ರತ್ಯಯ ಇದೆ. ಸೊ ಇದು ಷಷ್ಠಿಗೆ ಸಂಬಂಧಪಡ್ತದೆ. ಸೊ ಇದನ್ನ ಎಸ್ ಡಿ ಎ ಎರಡ್ ಸಾವಿರದ ಇಪ್ಪತ್ತೊಂದರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ತಾರೆ. ಸೊ ಇಲ್ಲಿ ಮನೆ ತಾವ ಎಂಬ ಪದ ಯಾವ ವಿಭಕ್ತಿಯಲ್ಲಿದೆ? ಸೊ ಇಲ್ಲಿ ಮನೆ ತಾವ ಅಂದ್ರೆ ಇಲ್ಲಿ ವ ಎಂಬುದು ಅವಿಭಕ್ತಿಯನ್ನ ಕೂಡಿದೆ. ಸೊ ಇದು ಕೂಡ ಷಷ್ಠಿ ವಿಭಕ್ತಿಗೆ ಸಂಬಂಧಪಡ್ತದೆ. ಸೊ ಇದನ್ನ ಎಸ್ ಡಿ ಅವರ ಎರಡ್ ಸಾವಿರದ ಎಂಟರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಸೊ ಇಲ್ಲಿ ಮಣ್ಣಿನ ಎಂಬ ಪದದ ವಿಭಕ್ತಿ ಪ್ರತ್ಯಯ. ಸೊ ಮಣ್ಣಿನ ಎಂಬ ವಿಭಕ್ತಿ ಪ್ರತ್ಯಯ ಕೂಡ ಷಷ್ಠಿಗೆ ಸಂಬಂಧಪಟ್ಟಿದೆ. ಸೊ ಇಲ್ಲಿ ಅ ಎಂಬ ವಿಭಕ್ತಿ ಪ್ರತ್ಯಯ ಬರ್ತದೆ. ಸೊ ಇದನ್ನು ಕೂಡ ಕೆ ಪಿ ಎಸ್ ಸಿ ಅವರ ಗ್ರೂಪ್ ಸಿ ಎರಡ್ ಸಾವಿರದ ಹದಿನಾರರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ತಾರೆ. ಅತ್ತಣಿಂ ಎಂಬುದು. ಸೊ ಇಲ್ಲಿ ಅತ್ತಣಿಂ ಎಂಬ ವಿಭಕ್ತಿ ಪ್ರತ್ಯಯ ಯಾವುದಕ್ಕೆ ಸಂಬಂಧಿಸಿದೆ ಅಂದ್ರೆ ಪಂಚಮಿಗೆ. ಪಂಚಮಿಗೆ ಅತ್ತಣಿಂ ಎಂಬ ಹಳೆಗನ್ನಡ ವಿಭಕ್ತಿ ಪ್ರತ್ಯಯ ಸಂಬಂಧ ಆಗಿದೆ. ಸೊ ಈ ಪ್ರಶ್ನೆಯನ್ನ ಕೆಸೆಟ್ ಎರಡ್ ಸಾವಿರದ ಹದಿನೈದರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಸೊ ಕೇಶಿರಾಜನ ಪ್ರಕಾರ ಕನ್ನಡದಲ್ಲಿ ಪಂಚಮಿ ವಿಭಕ್ತಿ ಇದೆ. ಸೊ ನಾವು ಆಗ್ಲೇ ನೋಡಿದ್ವಿ ಪಂಚಮಿ ವಿಭಕ್ತಿ ಇಲ್ಲಿ ಇದೆ. ಸೊ ಇಲ್ಲಿ ಇದನ್ನ ಕೆಸೆಟ್ ಅವರ ಎರಡ್ ಸಾವಿರದ ಹದಿನಾಲ್ಕರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಇವು ಪಂಚಮಿ ವಿಭಕ್ತಿ ಪ್ರತ್ಯಯಗಳು. ಸೊ ನೀವು ನೋಡ್ರ ಹಾಗೆ ಇಲ್ಲಿ ಪಂಚಮಿ ವಿಭಕ್ತಿಗಳು ಯಾವುದು ಅಂದ್ರೆ ಎರಡನೇದು ಅತ್ತಣಿ ಮತ್ತು ಅತ್ತಣಿ, ಎರಡು ಮತ್ತೆ ಮೂರು, ಅತ್ತಣಿಂದ ಮತ್ತೆ ದೆಸೆಯಿಂದ. ಸೊ ಇವೆರಡೂ ಕೂಡ ಪಂಚಮಿ ವಿಭಕ್ತಿಗಳು ಹಳೆಗನ್ನಡದ ಪಂಚಮಿ ವಿಭಕ್ತಿಗಳಲ್ಲಿ ಬರ್ತವೆ. ಸೊ ಇದನ್ನು ಕೂಡ ಕೆಸೆಟ್ ಅವರ ಎರಡ್ ಸಾವಿರದ ಹದಿನಾಲ್ಕರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ತಾರೆ. ಇಲ್ಲಿ ಹಳ್ಳಿಯಲ್ಲಿ ಎಂಬ ಪದ. ಸೊ ಇಲ್ಲಿ ಹಳ್ಳಿಯಲ್ಲಿ ಎಂಬ ಪದ ಯಾವ ವಿಭಕ್ತಿ ಎಲ್ಲಿದೆ? ಸೊ ಇಲ್ಲಿ ಅಲ್ಲಿ ಎಂಬ ವಿಭಕ್ತಿ ಬರ್ತದೆ. ಸೊ ಇದು ಸಪ್ತಮಿ ವಿಭಕ್ತಿಯಲ್ಲಿದೆ. ಸೊ ಇದು ಕೂಡ ಎಫ್ ಡಿ ಅವರ ಎರಡ್ ಹತ್ತೊಂಬತ್ ನೂರ ತೊಂಬತ್ತೆಂಟರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ತಾರೆ. ಮುಂದಿನ ಪ್ರಶ್ನೆ, ಹಣ್ಣುಗಳಲ್ಲಿ ಮಾವಿನ ಹಣ್ಣೇ ಶ್ರೇಷ್ಠ. ಸೊ ಇಲ್ಲಿ ಹಣ್ಣುಗಳಲ್ಲಿ ಎಂಬುದು, ಸೊ ಇಲ್ಲೂ ಕೂಡ ಅಲ್ಲಿ ಎಂಬ ವಿಭಕ್ತಿ ಇದೆ. ಸೊ ಇದು ಸಪ್ತಮಿ ವಿಭಕ್ತಿಗೆ ಸಂಬಂಧಪಟ್ಟಿದೆ. ಇದನ್ನ ಎಫ್ ಡಿ ಎರಡ್ ಸಾವಿರದ ಹದಿನೆಂಟರ ಪ್ರಶ್ನೆ ಪತ್ರಿಕೆಯಲ್ಲಿ ಹೇಳ್ತಾರೆ. ಮಳೆಯಲ್ಲಿ ಎಂಬುದು, ಸೊ ಇಲ್ಲೂ ಕೂಡ ಅಲ್ಲಿ ಎಂಬ ವಿಭಕ್ತಿ ಬರ್ತಾ ಇದೆ. ಸೊ ಇದನ್ನ ಸಪ್ತಮಿ ವಿಭಕ್ತಿ, ಇದನ್ನ ಎಸ್ ಡಿ ಅವರ ಎರಡ್ ಸಾವಿರದ ಹನ್ನೊಂದರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ತಾರೆ. ಹಳಗನ್ನಡದ ಸಪ್ತಮಿ ವಿಭಕ್ತಿ ಪ್ರತ್ಯಯ. ಸೊ ಇವೆಲ್ಲವೂ ಅಲ್ಲಿ ಎಂಬುದು ಹೊಸ ಕನ್ನಡದ ವಿಭಕ್ತಿ ಪ್ರತ್ಯಯ ಆದ್ರೆ, ಸೊ ಇಲ್ಲಿ ಒಳ್ಳೆ ಎಂಬುದು ಹಳೆಗನ್ನಡದ ಸಪ್ತಮಿ ವಿಭಕ್ತಿ ಪ್ರತ್ಯಯ. ಸೊ ಇದನ್ನ ಕೆ ಪಿ ಎಸ್ ಸಿ ಅವರ ಗ್ರೂಪ್ ಸಿ ಎರಡ್ ಸಾವಿರದ ಹದಿನಾರರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ತಾರೆ.
ಸಪ್ತಮಿ ವಿಭಕ್ತಿ ಪ್ರತ್ಯಯ ಯಾವುದು? ಸೊ ಇಲ್ಲಿ ಸಪ್ತಮಿ ವಿಭಕ್ತಿ ಪ್ರತ್ಯಯ ಯಾವುದು ಅಂದ್ರೆ ಅಲ್ಲಿ ಎಂಬುದು. ಸೊ ಇದನ್ನು ಕೂಡ ಕೆ ಸಿ ಸಿ ಅವರ ಬ್ಯಾಂಕ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಅರಸನಲ್ಲಿ ಯಾವ ವಿಭಕ್ತಿ ಪ್ರತ್ಯಯ ಆಗಿದೆ? ಸೊ ಇಲ್ಲೂ ಕೂಡ ಅಲ್ಲಿ ಎಂಬ ವಿಭಕ್ತಿ ಪ್ರತ್ಯಯ ಇದೆ. ಇದು ಕೂಡ ಸಪ್ತಮಿ ವಿಭಕ್ತಿ. ಇದನ್ನ K R I D L F D A ಇತ್ತೀಚೆಗೆ ನಡೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ತಾರೆ. ನನ್ನ ಹತ್ತಿರ ಹಣವಿಲ್ಲ. ಸೊ ಇಲ್ಲೂ ಕೂಡ ವಿಲ್ಲ ಎಂಬುದು ಅಥವಾ ಇಲ್ಲ ಎಂಬುವ ಪ್ರಶ್ನೆ ವಿಭಕ್ತಿ ಪ್ರತ್ಯಯ ಇದೆ. ಸೊ ಇದನ್ನ ಕೂಡ ಪಿ ಯು ಅವರ ಉಪನ್ಯಾಸಕರ ಎರಡ್ ಸಾವಿರದ ಎಂಟರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ತಾರೆ. ಅಕ್ಕನಲ್ಲಿ ಎಂಬುದು. ಸೊ ಇಲ್ಲಿ ಕೂಡ ಅಲ್ಲಿ ಎಂಬ ಸಪ್ ವಿಭಕ್ತಿ ಪ್ರತ್ಯಯ ಇದೆ. ಇದು ಕೂಡ ಸಪ್ತಮಿಗೆ ಸಂಬಂಧಿಸಿದೆ. ಇದನ್ನು ಎಸ್ ಡಿ ಅವರ ಎರಡ್ ಸಾವಿರದ ಹದಿನೇಳರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ತಾರೆ. ಇಲ್ಲಿ ಮುಂದಿನ ಪ್ರಶ್ನೆ ನೋಡೋಣ. ಅಕ್ಕನು. ಸೊ ಅಕ್ಕನು ಎಂಬುದು ಇಲ್ಲಿ ಉ ವಿಭಕ್ತಿ ಇದೆ. ಸೊ ಇದು ಹೊಸಗನ್ನಡದ ಪ್ರಥಮ ವಿಭಕ್ತಿ. ಸೊ ಪ್ರಥಮ ವಿಭಕ್ತಿ ಯಾವುದು? ಪ್ರಥಮ ಉ. ಇದನ್ನು ಕೂಡ ಕೆ ಪಿ ಎಸ್ ಅವರ ಗ್ರೂಪ್ ಸಿ ಎರಡ್ ಸಾವಿರದ ಹದಿನಾರರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಉ ಇದು ಯಾವ ವಿಭಕ್ತಿಯ ಹೆಸರಾಗಿದೆ? ಸೊ ಉ ಇದು ಯಾವ ವಿಭಕ್ತಿಯ ಹೆಸರಾಗಿದೆ ಅಂದ್ರೆ ಪ್ರಥಮ ವಿಭಕ್ತಿ, ಹೊಸಗನ್ನಡದ ಪ್ರಥಮ ವಿಭಕ್ತಿ. ಇದನ್ನು ಕೂಡ D C C bank Bagalkot ಎರಡ್ ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಕನ್ನಡದಲ್ಲಿ ಈ ವಿಭಕ್ತಿ ಇಲ್ಲವೆಂದು ಉದಾಹರಣೆ. ಸೊ ಇಲ್ಲಿ ಕನ್ನಡದಲ್ಲಿ ಯಾವ ವಿಭಕ್ತಿ ಇಲ್ಲ ಎಂದು ಉದಾಹರಣೆ ಪ್ರಥಮ, ದ್ವಿತೀಯ, ಚತುರ್ಥಿಕ, ಸಪ್ತಮಿ. ಸೊ ಇದರಲ್ಲಿ ಚತುರ್ಥಿ ಕೂಡ ಇದೆ, ಪ್ರಥಮ ಕೂಡ ಇದೆ, ದ್ವಿತೀಯ ಕೂಡ ಇದೆ, ಸಪ್ತಮಿ ಕೂಡ ಇದೆ. ಸೊ ಇದು ಚತುರ್ಥಿಕ ಎಂಬುದು. ಮನೆಯಲ್ಲಿ ಮತ್ತೆ ಮರದಲ್ಲಿ ಈ ಪದಗಳಲ್ಲಿ ಬಂದಿರತಕ್ಕಂಥ ವಿಭಕ್ತಿ ಪ್ರತ್ಯಯ ಯಾವುದು? ಸೊ ಇಲ್ಲಿ ಅಲ್ಲಿ ಎಂಬ ವಿಭಕ್ತಿ ಪ್ರತ್ಯಯ ಇದೆ. ಇದು ಹೊಸಗನ್ನಡದ ಸಪ್ತಮಿ ವಿಭಕ್ತಿಗೆ ಸಂಬಂಧಿಸಿದೆ. ಇದನ್ನ ಡಿ ಎಡ್ ಅವರ ಎರಡ್ ಸಾವಿರದ ನಾಲ್ಕರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ತಾರೆ. ಅಧಿಕರಣಾರ್ಥದಲ್ಲಿ ಯಾವ ವಿಭಕ್ತಿಯನ್ನು ಬಳಸಲಾಗುತ್ತದೆ? ಸೊ ಅಧಿಕರಣ ಇದು ಕಾರಕಾರ್ಥ, ಸಪ್ತಮಿಯ ಕಾರಕಾರ್ಥ ಇದು. ಆದ್ದರಿಂದ ಅಧಿಕರಣಾರ್ಥ ಅಂದ್ರೆ ಸಪ್ತಮಿಯ ವಿಭಕ್ತಿಯನ್ನ ಬಳಸಲಾಗ್ತದೆ. ಇದು ಕೆಸೆಟ್ ಅವರ ಎರಡ್ ಸಾವಿರದ ಹದಿನಾರರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ತಾರೆ. ಇವು ಸಪ್ತಮಿ ವಿಭಕ್ತಿಯ ಪ್ರತ್ಯಯಗಳು. ಇಲ್ಲಿ ಆನ್ಸರ್ ನಾವು ನೋಡೋದಾದ್ರೆ ಒಂದು ಮತ್ತು ನಾಲ್ಕನೆಯದ್ದು. ಸೊ ಉಳು ಮತ್ತೆ ಬಳೆ ಇದು ಹಳೆಗನ್ನಡದ ವಿಭಕ್ತಿ ಪ್ರತ್ಯಯವಾದ್ರೆ ಇದು ಹಳೆಗನ್ನಡದ್ದು. ಅಲ್ಲಿ ಮತ್ತು ಒಳಗೆ ಎಂಬುದು ಹೊಸಗನ್ನಡದ ಹೊಸಗನ್ನಡದ ವಿಭಕ್ತಿ ಪ್ರತ್ಯಯ ಆಗಿರ್ತದೆ. ಸೊ ಈ ಪ್ರಶ್ನೆಯನ್ನ ಕೆಸೆಟ್ ಅವರ ಎರಡ್ ಸಾವಿರದ ಹದಿಮೂರರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ತಾರೆ. ಇದು ವಿಭಕ್ತಿ ಪ್ರತ್ಯಯದಿಂದ ಕೂಡಿದ ಪದ. ಇದರಲ್ಲಿ ಯಾವ ಪದ ವಿಭಕ್ತಿ ಪ್ರತ್ಯಯದಿಂದ ಕೂಡಿದೆ ಅಂತ ಹೇಳೋದಾದ್ರೆ ಹೇಳಿದ ಅಥವಾ ಬರಲು ಅಥವಾ ಮರದಲ್ಲಿ ಅಥವಾ ಮಂತರ ಅಂದ್ರೆ ಮರದಲ್ಲಿ ಅಲ್ಲಿ ಎಂಬುದು ಇಲ್ಲಿ ವಿಭಕ್ತಿ ಪ್ರತ್ಯಯದಿಂದ ಕೂಡಿದ ಪದ ಆಗಿದೆ. ಸೊ ಇದು ಸಪ್ತಮಿ ವಿಭಕ್ತಿಗೆ ಸಂಬಂಧಿಸಿದೆ. ಇದನ್ನ ಡಿ ಎಡ್ ಅವರ ಎರಡ್ ಸಾವಿರದ ಮೂರರ ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ಪೊರಕೆಯಿಂದ ಗುಡಿಸುತ್ತೇನೆ. ಈ ವಾಕ್ಯದಲ್ಲಿ ನಾನು ಪೊರಕೆಯಲ್ಲಿ ಗುಡಿಸುತ್ತೇನೆ ಎಂದು ಬದಲಿಸಿದ್ರೆ ಆಗ ನಡೆಯುವ ವಿಭಕ್ತಿ ಪಲ್ಲಟವೆಂದರೆ ಸೊ ತೃತೀಯ ವಿಭಕ್ತಿ ಮತ್ತೆ ಸಪ್ತಮಿ ವಿಭಕ್ತಿ ಆಗಿದೆ. ಸೊ ಇಲ್ಲಿ ತೃತೀಯ ವಿಭಕ್ತಿ ಪ್ರಥಮ ದ್ವಿತೀಯ ಅನ್ನು ತೃತೀಯ ಇಂದ. ಸೊ ಇಲ್ಲಿ ಪೊರಕೆ ಇಂದ ಇರೋದನ್ನ ಇಲ್ಲಿ ಸ್ಥಾನ ವಿಭಕ್ತಿ ಪಲ್ಲಟ ಅಂದ್ರೆ ಇಲ್ಲಿ ಪೊರಕೆ ಎಲ್ಲಿ, ಸೊ ಇಲ್ಲಿ ಅಲ್ಲಿ ಸಪ್ತಮಿಯ ಅಲ್ಲಿ ವಿಭಕ್ತಿಗೆ ಇಲ್ಲಿ ಪಲ್ಲಟವಾಗಿದೆ. ಸೊ ಇದನ್ನ ನಾವು ವಿಭಕ್ತಿ ಪಲ್ಲಟ ಅಂತ ಕರಿತೇವೆ. ಸೊ ಇಲ್ಲಿ ಒಂದು ವಿಭಕ್ತಿಯಿಂದ ಇನ್ನೊಂದು ವಿಭಕ್ತಿಗೆ ಚೇಂಜ್ ಆಗುವುದನ್ನ ನಾವು ಇಲ್ಲಿ ವಿಭಕ್ತಿ ಪಲ್ಲಟ ಅಂತ ಕರಿತೇವೆ. ಸೊ ಇಲ್ಲಿ ಇಂದ ತೃತೀಯ ಇಂದ ವಿಭಕ್ತಿಯನ್ನ ಸಪ್ತಮಿ ವಿಭಕ್ತಿಗೆ ಬದಲಾಯಿಸಿದ್ದಾರೆ. ಸೊ ಇದನ್ನ ನಾವು ಆನ್ಸರ್ ಡಿ ತೃತೀಯ ವಿಭಕ್ತಿಯಿಂದ ಸಪ್ತಮಿ ವಿಭಕ್ತಿಯಾಗಿದೆ ಅಂತ ಹೇಳ್ಬೋದು. ಸೊ ಇದನ್ನ K P S R group C ಎರಡ್ ಸಾವಿರದ ಹದಿನೇಳರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ತಾರೆ. ವರ್ತಮಾನ ಕಾಲದಲ್ಲಿ ಧಾತುವಿಗೂ ಪ್ರತ್ಯಯಕ್ಕೆ ನಡುವೆ ಬರುವ ಕಾಲಸೂಚಕ ಪ್ರತ್ಯಯ ಯಾವುದು? ಸೊ ಇದು ಉತ್ತ ಎಂಬ ಪ್ರತ್ಯಯ. ಸೊ ಈ ಪ್ರಶ್ನೆಯನ್ನ ಪೌರಾಡಳಿತ ಮಂಡಳಿ ಎರಡ್ ಸಾವಿರದ ಒಂಬತ್ತರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಈ ಕೆಳಗಿನಲ್ಲಿ ಏಕವಚನ ರೂಪವನ್ನ ಗುರುತಿಸು. ಆಕಳ್, ಮಕ್ಕಳು. ಸೊ ಇದು ಕೂಡ ಅಲ್ಲ. ಸಿ ಜನ. ಡಿ ತಿಂಗಳು ಎನ್ನುವುದು. ಸೊ ತಿಂಗಳು ಎನ್ನುವುದು ಕೇವಲ ಒಂದು ತಿಂಗಳಿಗೆ ನಾವು ಏಕವಚನ ಅಂತ ಹೇಳ್ಬೋದು. ಸೊ ಇದನ್ನು ಕೂಡ ಪಿ ಯು ಉಪನ್ಯಾಸಕ ಎರಡ್ ಸಾವಿರದ ಎಂಟರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ತಾರೆ. ಈ ಕೆಳಗಿನಗಳಲ್ಲಿಗೆ ಕನ್ನಡದ ವಿಭಕ್ತಿ ಪ್ರತ್ಯಯನ ಗುರುತಿಸಿರಿ. ಇದರಲ್ಲಿ ನಾವು ಕನ್ನಡದ ವಿಭಕ್ತಿ ಪ್ರತ್ಯಯಗಳನ್ನ ಗುರುತಿಸಬೇಕಾಗ್ತದೆ. ಸೊ ಇದರಲ್ಲಿ ಆನ್ಸರ್ ಯಾವುದು ಅಂದ್ರೆ ಅ ಮತ್ತೆ ಇ. ಸೊ ಅ ಮತ್ತೆ ಇ, ಅನ್ನು ಮತ್ತೆ ಇಂದ, ದ್ವಿತೀಯ ಮತ್ತೆ ತೃತೀಯ ಇಂದ ಬರ್ತದೆ. ಸೊ ಇವು ಹೊಸಗನ್ನಡದ ಪ್ರತ್ಯಯಗಳಾದ್ರೆ ಕನ್ನಡದ ಕನ್ನಡದ ವಿಭಕ್ತಿಗಳು. ಮತ್ತೆ ಇ, ಆ, ಗ, ಕೆ ಮತ್ತೆ ಅಲ್ಲಿ, ಸಪ್ತಮಿ ಅಲ್ಲಿ, ಇದೆಲ್ಲವೂ ಕನ್ನಡದ ವಿಭಕ್ತಿಗಳಾಗಿರ್ತವೆ. ಅ ಮತ್ತು ಇ ಸರಿಯಾದ ಆನ್ಸರ್ ಆಗ್ತದೆ. ಸೊ ಇದನ್ನ K P S R group C ಎರಡ್ ಸಾವಿರದ ಹದಿನೆಂಟರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ತಾರೆ. ಮಮಿಂಕೆ ಯದದೊಳ್ ಎಂಬುದು ಈ ಪ್ರತ್ಯಯಗಳನ್ನ ಸೂಚಿಸುತ್ತದೆ. ಸೊ ಇದು ಇಲ್ಲಿ ಆಪ್ಷನ್ ಇದೆ ಅಖ್ಯಾತ ಪ್ರತ್ಯಯಗಳಿದೆ, ಆಪ್ಷನ್ ಬಿ ವಿಭಕ್ತಿ ಪ್ರತ್ಯಯಗಳಿದೆ, ಆಪ್ಷನ್ ಆಪ್ಷನ್ ಸಿ ಕಾಲಸೂಚಕ ಪ್ರತ್ಯಯಗಳು ಅಂತ ಇದೆ, ಆಪ್ಷನ್ ಡಿ ತದ್ದಿತ ಪ್ರತ್ಯಯಗಳಂತ. ಸೊ ಇದರಲ್ಲಿ ಆಪ್ಷನ್ ಬಿ ವಿಭಕ್ತಿ ಪ್ರತ್ಯಯಗಳು, ಯಾಕಂದ್ರೆ ಒಳ ಎಂಬುದು ಹಳೆಗನ್ನಡದ ವಿಭಕ್ತಿ ಪ್ರತ್ಯಯ ಆಗ್ತದೆ. ಸೊ ಇದನ್ನ ಪ್ರೌಢಶಾಲೆ ಕನ್ನಡ ಶಿಕ್ಷಕ ಎರಡ್ ಸಾವಿರದ ಒಂಬತ್ತರ ಪ್ರಶ್ನೆ ಪತ್ರಿಕೆಯಲ್ಲಿ ಹೇಳ್ತಾರೆ. ಇದು ರೂಪಕದ ಪ್ರಭೇದವಾಗಿದೆ. ಇದು ರೂಪಕದ ಪ್ರಭೇದ ಅಂದ್ರೆ ಎ ಮತ್ತೆ ಬಿ, ಅಭೇದ ಮತ್ತೆ ರೂಪಕ, ತದ್ರೂಪ ರೂಪಗಳು ರೂಪಕದ ಪ್ರಭೇದವಾಗಿದೆ. ಪಿ ಉಪನ್ಯಾಸಕ ಎರಡ್ ಸಾವಿರದ ಹದಿನೆಂಟರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಪ್ರಕೃತಿಯೊಂದಿಗೆ ಸೇರುವ ಪ್ರತ್ಯಯ. ಸೊ ಇಲ್ಲಿ ಪ್ರಕೃತಿಯೊಂದಿಗೆ ನಮ್ಮ ಪ್ರಕೃತಿಯೊಂದಿಗೆ ಸೇರುವ ಪ್ರತ್ಯಯ ಯಾವುದು ಅಂದ್ರೆ ಅದು ವಿಭಕ್ತಿ ಪ್ರತ್ಯಯ. ಇದನ್ನ ಡಿ ಎಡ್ ಎರಡ್ ಸಾವಿರದ ಆರರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ತಾರೆ. ಇವು ಪೂರ್ವದ ಹಳಗನ್ನಡ ವಿಭಕ್ತಿ ಪ್ರತ್ಯಯಗಳು. ಸೊ ಇವು ಪೂರ್ವದ ಹಳಗನ್ನಡದ ವಿಭಕ್ತಿಗಳು ಯಾವುವು ಅಂದ್ರೆ ಆಪ್ಷನ್ ಎ ಉಮ್ ಮತ್ತು ಅನ್ ಇದೆ, ಆಪ್ಷನ್ ಬಿ ಇನ್ ಮತ್ತು ಉಳ್ ಇದೆ, ಆಪ್ಷನ್ ಸಿ ಇಮ್ ಮತ್ತು ನ ಇದೆ, ಆಪ್ಷನ್ ಡಿ ಒಳ್ ಮತ್ತು ಅಮ್ ಇದೆ. ಇದರಲ್ಲಿ ಆನ್ಸರ್ ಯಾವುದು ಅಂದ್ರೆ ಬಿ ಮತ್ತು ಡಿ, ಆಪ್ಷನ್ ಬಿ, ಬಿ ಮತ್ತು ಡಿ, ಬಿ ಮತ್ತು ಡಿ, ಇನ್ ಮತ್ತು ಉಳ್ ಮತ್ತೆ ಒಳ್ ಮತ್ತೆ ಉಮ್ ಇವೆಲ್ಲ ಎರಡು ಹಳೆಗನ್ನಡದ ವಿಭಕ್ತಿ ಪ್ರತ್ಯಯಗಳಾಗಿವೆ. ಸೊ ನೀವು ನೋಡಿದ್ದೀರಾಗಲೇ ಇದು ಕೆಸೆಟ್ ಎರಡ್ ಸಾವಿರದ ಹದಿನಾರರ ಪ್ರಶ್ನೆ ಪತ್ರಿಕೆಯಲ್ಲಿ. ಕೆಳಗಿನ ಜೋಡಿಗಳಲ್ಲಿ ಯಾವುದು ಹೊಂದಾಣಿಕೆ ಆಗುವುದು? ಇಲ್ಲಿ ಈಶ್ವರ ನೊಲವು ಇದು ವಿಭಕ್ತಿಯ ಸ್ವರಲೋಪ ಸಂಧಿ. ಸೊ ಈಶ್ವರನ ಲೋ ಎಂಬುದು ವಿಭಕ್ತಿ ಸ್ವರಲೋಪ ಸಂಧಿಯಾಗಿದೆ. ಸೊ ಇದು ಕೂಡ ಕೆಸೆಟ್ ಅವರ ಎರಡ್ ಸಾವಿರದ ಹದಿನೆಂಟರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿ. ದ್ವಿತೀಯ ವಿಭಕ್ತಿ ಪ್ರತ್ಯಯವನ್ನ ಇಲ್ಲಿ ನಾವು ಗುರುತಿಸಬೇಕಾಗ್ತದೆ. ಸೊ ಇದರಲ್ಲಿ ದ್ವಿತೀಯ ವಿಭಕ್ತಿ ಪ್ರತ್ಯಯ ಯಾವುದು ಅಂದ್ರೆ ಆಪ್ಷನ್ ಎ ಉ ಇದೆ, ಆಪ್ಷನ್ ಇ ಅನ್ನು ಇದೆ. ಸೊ ಅನ್ನುವುದು ಪ್ರಥಮ ಅ ಆದ್ರೆ ದ್ವಿತೀಯ ಅನ್ನು, ತೃತೀಯ ಇಂದ, ಇವೆಲ್ಲವೂ ನಾವು ನೋಡ್ಬೇಕಾಗ್ತದೆ. ಸೊ ಇದರಲ್ಲಿ ದ್ವಿತೀಯ ವಿಭಕ್ತಿ ಪ್ರತ್ಯಯ ಯಾವುದು ಅಂದ್ರೆ ಅನ್ನು ಎಂಬುದು. ಸೊ ಇದನ್ನ ಎಫ್ ಡಿ ಸೀನಿಯರ್ ಅಸಿಸ್ಟೆಂಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ. ಶಿವನತ್ತಣಿಂ ಇದು ಯಾವ ವಿಭಕ್ತಿ ಪ್ರತ್ಯಯವಾಗಿದೆ? ಸೊ ಅತ್ತಣಿಂ ಎಂಬುದು ಪಂಚಮಿ ವಿಭಕ್ತಿಯ ಪ್ರತ್ಯಯ, ಹಳೆಗನ್ನಡದು ಹಳೆಗನ್ನಡದ ಪಂಚಮಿ ವಿಭಕ್ತಿಯಾಗಿದೆ. ಸೊ ಇದನ್ನು ಕೂಡ ಎಫ್ ಡಿ ಸೀನಿಯರ್ ಅಸಿಸ್ಟೆಂಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳುತ್ತಾರೆ. ಇಲ್ಲಿವರೆಗೂ ಹಳೆಯ ಪ್ರಶ್ನೆಗಳು ಹಳೆಯ ಪ್ರಶ್ನೋತ್ತರಗಳನ್ನ ಬಿಡಿಸಿದ್ದೇವೆ. ಸೊ ಅದರಲ್ಲಿ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಸೊ ಅದಕ್ಕೆ ಸಂಬಂಧಿಸಿದ ಕಾರಕಾರ್ಥಗಳು ಮತ್ತೆ ಅದಕ್ಕೆ ಸಂಬಂಧಿಸಿರತಕ್ಕಂಥ ಹಳೆಯ ಹಳೆಗನ್ನಡದ ಹೊಸಗನ್ನಡದ ಪ್ರತ್ಯಯಗಳನ್ನ ನೋಡಿದ್ದೇವೆ ನೋಡಿದ್ದೇವೆ. ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.